Koppala ದಲ್ಲಿ ನಿಲ್ಲದ ಅನ್ನಭಾಗ್ಯ ಅಕ್ರಮ ಸಾಗಾಟ ಪ್ರಕರಣ. ಅಕ್ರಮವಾಗಿ ಸಾಗಿಸ್ತಾ ಇದ್ದ ಎಂಟು ಟನ್ ಅನ್ನಭಾಗ್ಯ ಅಕ್ಕಿಯನ್ನ ಸೀಸ್ ಮಾಡಲಾಗಿದೆ. Koppala ತಾಲೂಕಿನ kukanapalli ಬಳಿ ಪೊಲೀಸರಿಂದ ಲಾರಿಯನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ನೆರೆ ರಾಜ್ಯಕ್ಕೆ ಅಕ್ರಮವಾಗಿ ಅಕ್ಕಿ ಸಾಗಾಟವನ್ನ ಮಾಡಲಾಗ್ತಾ ಇತ್ತು. ಅಕ್ಕಿ ಲಾರಿ ವಶಕ್ಕೆ ಪಡೆದ Koppala ದ ಮುನಿರಾಬಾದ್ ಪೊಲೀಸರು ಲಾರಿ ಚಾಲಕ ಹಾಗೂ ವಾಹನ ಮಾಲೀಕನ ಮೇಲೆ ಪ್ರಕರಣವನ್ನ ದಾಖಲಿಸಲಾಗಿದೆ. ಮುನಿರಾಬಾದ್ ಠಾಣೆಗೆ ಆಹಾರ ಇಲಾಖಾ ಅಧಿಕಾರಿಗಳು ದೂರನ್ನ ನೀಡಿದ್ರು. ಎಸ್ ನೋಡಿ, ಇತ್ತೀಚೆಗೆ ಈ ಥರದ ಪ್ರಕರಣಗಳು ಹೆಚ್ಚಾಗ್ತಾ ಇರೋದು. ಅನ್ನಭಾಗ್ಯ ಅಕ್ರಮ ಸಾಗಾಟ ಮಾಡುವಂಥದ್ದು, ಅನ್ನಭಾಗ್ಯಕ್ಕೆ ಅಂತ ಇರುವಂಥ ಅಕ್ಕಿಯನ್ನ ಸಿಗಬೇಕಾಗಿರುವಂಥ ಫಲಾನುಭವಿಗೆ ಕೊಡ್ದೇನೆ ಇದನ್ನು ಲೂಟಿ ಮಾಡೋದು, ಬೇರೆ ರಾಜ್ಯ ಬೇರೆ ದೇಶ ಇಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಕಳಿಸಲಾಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆಗೆ ಹೆಚ್ಚಿನ ರೀತಿಯಲ್ಲಿ ತನಿಖೆ ಆಗಬೇಕು, ಸ್ಟ್ರಿಕ್ಟ್ ಆಗಬೇಕು ಅನ್ನೋದನ್ನು ಮೊದಲೇ ಹೇಳಲಾಗ್ತಾ ಇತ್ತು. ಆದರೂ ಕೂಡ ಬೇಜವಾಬ್ದಾರಿ ಪ್ರದರ್ಶನ ಆಗ್ತಾ ಇದೆ. ಅಕ್ರಮವಾಗಿ ಸಾಗಿಸ್ತಾ ಇದ್ದ ಎಂಟು ಟನ್ ಅನ್ನಭಾಗ್ಯ ಅಕ್ಕಿಯನ್ನು ಇದೀಗ ಸೀಸ್ ಮಾಡಲಾಗಿದೆ. ಇದರಲ್ಲಿ ಅಧಿಕಾರಿಗಳಿಂದ ಹಿಡಿದು ಸಿಬ್ಬಂದಿ ವರ್ಗದಿಂದ ಹಿಡಿದು ಪ್ರತಿ ಒಬ್ಬರನ್ನು ಕೂಡ ಇದರಲ್ಲಿ ಭಾಗಿಯಾಗಿರ್ತಾರೆ, ಪಾಲುದಾರರಾಗಿರ್ತಾರೆ. ಸರ್ಕಾರ ಈ ಯೋಜನೆಗಳನ್ನು ಜಾರಿಗೆ ತರೋದು ಯಾಕೆ ಹೇಳಿ, ಯಾವ ಉದ್ದೇಶದಿಂದ ಹೇಳಿ? ಪಕ್ಕದ ರಾಜ್ಯದವ್ರು ತಿನ್ಕೊಂಡು ಆರಾಮಾಗಿರ್ಲಿ ಅಂತಾನ, ಅಥವಾ ಇದನ್ನು ಮಾರ್ಕೊಂಡು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಲಿ ಅಂತಾನ? ದೇಶ ವಿದೇಶಗಳಿಗೆ ಮಾರಾಟ ಆಗ್ತಿರೋದ್ರ ಬಗ್ಗೆ ಕೂಡ ನಿಮ್ಮ ಟಿವಿ ಫೈವ್ ವರದಿಯನ್ನು ಬಿತ್ತರಿಸಿತು. ಇದೀಗ ಅಕ್ರಮವಾಗಿ ಪಕ್ಕದ ರಾಜ್ಯಕ್ಕೆ ಇವುಗಳನ್ನು ಸಾಗಾಟ ಮಾಡಲಾಗ್ತಾ ಇತ್ತು. ಸದ್ಯ ಪೊಲೀಸರು ಲಾರಿಯನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ನೀವು ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದೇ ಲಾರಿ ನೆರೆ ರಾಜ್ಯಕ್ಕೆ ಅಕ್ರಮವಾಗಿ ಅಕ್ಕಿ ಸಾಗಾಟವನ್ನು ಮಾಡಲಾಗ್ತಾ ಇತ್ತು. ಮುನಿರಾಬಾದ್ ಪೊಲೀಸರು ಇದನ್ನ ವಶಕ್ಕೆ ಪಡ್ಕೊಳ್ಳುವಲ್ಲಿ ಯಶಸ್ವಿ ಆಗಿದ್ದಾರೆ. ಅಧಿಕಾರಿಗಳ ಸಾಥ್ ಕೂಡ ಇದ್ದೇ ಇರತ್ತೆ. ಅಧಿಕಾರಿಗಳ ಸಹಾಯ ಇಲ್ದೇನೆ, ಸಾಥ್ ಇಲ್ದೇನೆ ಹೀಗೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಇದೀಗ ತನಿಖೆ ಆಗಬೇಕಾಗತ್ತೆ. ಯಾರೇ ಇದ್ರೂ ಕೂಡ ಇದರಲ್ಲಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಎಷ್ಟೇ ಕಡಿವಾಣ ಹಾಕಿದ್ರು, ಸ್ಟ್ರಿಕ್ಟ್ ಮಾಡಿದ್ರು ಈ ಅನ್ನಭಾಗ್ಯ ಅಕ್ರಮ ಸಾಗಾಟ ಮಾತ್ರ ನಿಲ್ತಾ ಇಲ್ಲ. ಅಕ್ಕಿಯನ್ನ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇರೋದು ಇಲ್ಲಿ ಹೇಗೆ ಸಿಕ್ಕಾಕೊಂಡ್ರು, ಪೊಲೀಸರಿಗೆ ಹೇಗೆ ಮಾಹಿತಿ ಸಿಕ್ತು, ಇದೆಲ್ಲಿಗೆ ಮಾರಾಟ ಆಗ್ತಾ ಇತ್ತು?
ನೀತಿ ಈಗಾಗಲೇ ಅಂದ್ರೆ Koppala ಜಿಲ್ಲೆಯ ಗಂಗಾವತಿಯಿಂದ ಸರ್ಕಾರಿ ಗೋದಾಮಿನಿಂದ ವಿದೇಶಕ್ಕೆ ಅಕ್ಕಿ ಅನ್ನಭಾಗ್ಯ ಅಕ್ಕಿ ರಫ್ತಾಗ್ತಿತ್ತು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ದಾಳಿ ಮಾಡಿದಾಗ ವಿದೇಶಕ್ಕೆ ಅನ್ನಭಾಗ್ಯ ಅಕ್ಕಿ ಅಂದ್ರೆ ಸಾಗಾಣಿಕೆ ಆಗ್ತದೆ ಅಂತೇಳಿ ಸ್ವತಃ ಅಧಿಕಾರಿಗಳು ಮಾಹಿತಿನ ಹಂಚಿಕೊಂಡಿದ್ರು. ಈ ಸಂದರ್ಭದಲ್ಲಿ ಸ್ವತಃ ರೈಸ್ ಮಿಲ್ ಮಾಲೀಕರು ಸೇರಿದಂತೆ ಆ ಸರ್ಕಾರಿ ಏನು ಗೋದಾಮಿನ ಅಧಿಕಾರಿಯನ್ನು ಅಮಾನತು ಮಾಡಲಾಗಿತ್ತು. ಅದರ ಜೊತೆಗೆ ರೈಸ್ ಮಿಲ್ ಮಾಲೀಕರು ಕೂಡ ಎಫ್ ಆರ್ ಗೆ ಅವ್ರ ಮೇಲೆ ಕೂಡ ಕ್ರಮ ತೆಗೆದುಕೊಳ್ಳಲಾಗಿತ್ತು. ಇದೀಗ ಮತ್ತೆ ಅಧಿಕಾರಿಗಳು ಪದೇ ಪದೇ ದಾಳಿ ಮಾಡ್ತಾ ಇದ್ರು ಕೂಡ Koppala ಜಿಲ್ಲೆಯಲ್ಲಿ ಮಾತ್ರ ಅನ್ನಭಾಗ್ಯ ಅಕ್ಕಿಯನ್ನ ಸಾಗಾಣಿಕೆ ನಿಲ್ತಾ ಇಲ್ಲ. ಅದರ ಜೊತೆಗೆ ನೇರವಾಗಿ ಇಲ್ಲಿಂದ ಬೇರೆ ಬೇರೆ ರಾಜ್ಯಕ್ಕೆ ಮತ್ತು ಬೇರೆ ಬೇರೆ ಜಿಲ್ಲೆಗೆ ಒತ್ತು ಏನಂದ್ರೆ ಸ್ವತಃ ಅನ್ನಭಾಗ್ಯ ಅಕ್ಕಿ ಸಾಗಾಣಿಕೆ ಆಗ್ತಿದೆ. ಅದು ಅಕ್ರಮವಾಗಿ ಸಾಗಾಣಿಕೆ ಆಗ್ತಿರೋದು. ಏನು Koppala ಜಿಲ್ಲೆಯ ಮುಂಡ್ರಾಬಾದ್ ಪೊಲೀಸರು ಮತ್ತು ಅದ್ರ ಜೊತೆಗೆ ಆಹಾರ ಇಲಾಖೆ ಅಧಿಕಾರಿಗಳ ದಾಳಿ ಮಾಡಿದಾಗ ಏನು Koppala ತಾಲೂಕಿನ ಕುಕ್ಕನಪಳ್ಳಿ kukanapalli ಗ್ರಾಮ ಬರುತ್ತೆ. ಗ್ರಾಮದಲ್ಲಿ ಬರೋಬ್ಬರಿ ಎಂಟು ಟನ್ ಅಂದ್ರೆ ಬರೋಬ್ಬರಿ ಎಂಟು ಸಾವಿರ ಏನು ಕ್ವಿಂಟಲ್ ಏನಂದ್ರೆ ಆ ಅನ್ನಭಾಗ್ಯ ಅಕ್ಕಿ ಅಲ್ಲಿ ಲಾರಿ ಮೂಲಕ ಸರಬರಾಜು ಆಗ್ತಿತ್ತು. ಇದರ ಮಾಹಿತಿ ಪಡೆದಂತ ಅಧಿಕಾರಿಗಳು ದಾಳಿ ಮಾಡಿದಾಗ kukanapalli ಅಂತ ಗ್ರಾಮ ಬರುತ್ತೆ. ಆ ಗ್ರಾಮದ ಬಳಿ ದಾಳಿ ಮಾಡಿದಾಗ ಲಾ ಸಂಪೂರ್ಣವಾಗಿ ಎಂಟು ಟನ್ ಅನ್ನಭಾಗ್ಯ ಅಕ್ಕಿ ಸಮಿತ ಸಮೇತವಾಗಿ ಲಾರಿಯನ್ನ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಆ ಲಾರಿಯನ್ನು ಈಗ ಮುಂಡ್ರಾಬಾದ್ ಪೊಲೀಸರಿಗೆ ಆ ಏನಂದ್ರೆ ಅವರ ವಶಕ್ಕೆ ಕೊಟ್ಟಿರುವಂತದ್ದು. ಈಗಾಗಲೇ ಅಂದ್ರೆ ಏನ್ ಲಾರಿ ಮಾಲೀಕ ಸೇರಿದಂತೆ ವಾಹನದ ಯಾರ ಲಾರಿಗೆ ಚಾಲಕ ಸೇರಿದಂತೆ ಆ ಲಾರಿಯ ಮಾಲೀಕ ಇರ್ತಾರೆ ಅವ್ರ ಮೇಲೆ ಪ್ರಕರಣ ಕೂಡ ಆಹಾರ ಇಲಾಖೆ ಅಧಿಕಾರಿಗಳು ದಾಖಲು ಮಾಡಿರುತ್ತು. ಒಟ್ಟಾರೆ ಏನಂದ್ರೆ ಅನ್ನಭಾಗ್ಯ ಅಕ್ಕಿ ಸಾಗಾಣಿಕೆ ಪದೇ ಪದೇ ಜಿಲ್ಲೆಯಲ್ಲಿ ಬಹಳಷ್ಟು ನಡೀತಾ ಇದೆ. ಈ ಬಗ್ಗೆ ಏನಂದ್ರೆ ಆಗಲೇ ಈ ಜಿಲ್ಲೆಯಲ್ಲ ಅಲ್ಲ, ಬೇರೆ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ಈ ಬಗ್ಗೆ ಏನಂದ್ರೆ ಅನ್ನಭಾಗ್ಯ ಅಕ್ಕಿ ಸಾಗಾಣಿಕೆ ಆಗ್ತಿತ್ತು. ಈಗಾಗಲೇ ಸರ್ಕಾರ ಆ ಪ್ರಕರಣವನ್ನ ಸಿಐಡಿ ವಹಿಸಿದೆ. ಆ ಕಾರಣಕ್ಕಾಗಿ ಇಲ್ಲಿನ ಸ್ಥಳೀಯರು ಮತ್ತು ಸಾರ್ವಜನಿಕರ ಆಗ್ರಹ ಏನಂತಂದ್ರೆ ಈ Koppala ಜಿಲ್ಲೆಯಲ್ಲಿ ಈಗಾಗಲೇ ನಾಲ್ಕೈದು ಪ್ರಕರಣಗಳಾಯ್ತು, ಇದು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ ಮತ್ತು ಬೇರೆ ಬೇರೆ ವಿದೇಶಕ್ಕೆ ಕೂಡ ಹೋಗ್ತಾ ಇದೆ. ಈ ಕಾರಣಕ್ಕಾಗಿ Koppala ಪ್ರಕರಣಗಳನ್ನು ಕೂಡ ಸಿಐಡಿಗೆ ವಹಿಸಬೇಕನ್ನೋದು ಸಾರ್ವಜನಿಕರ ಆಗ್ರಹವಾಗಿರುತ್ತದೆ. ನೀತಿ.
ಓಕೆ, thank you Nagaraj ತಮ್ಮ ಡೀಟೇಲ್ಸ್ಗಾಗಿ.